ಇದ್ರಲ್ಲ.
ಕವರ್ ಆಗ್ತದೆ ಫೈಲ್. ಒಳಗಡೆ ಎಲ್ಲ ಅದು ಸ್ಥಿತಿ ಇದೆ.
ಎಲ್ಲ
ಓಪನ್ ಮಾಡಿ. ನೋಡಿ, ಶಿಥಿಲ ಆಗಿದ್ದನ್ನ ನೀವು ಹೆಂಗೆ ಪ್ರಿಸರ್ವ್ ಮಾಡ್ಬೇಕಲ್ಲ, ಆಗಿದೆ.
ಸ್ಕ್ಯಾನಿಂಗ್ ಎಲ್ಲ ಸ್ಕ್ಯಾನಿಂಗ್ ಆಗಿದೆ.
ಸ್ಕ್ಯಾನಿಂಗ್ ಆಗಿ ನೀವು ಕೊಟ್ಟಿರೋದ ಇದು ಸರ್ಟಿಫೈಡ್ ಕಾಪಿನ ಎಲ್ಲ ಸ್ಕ್ಯಾನ್ ಆಗಿದೆ.
ಇಲ್ಲ, ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು. ಆಗಿದೆ. ಒಂದು ಇದು ಚಿತ್ರ ಆಗಿರೋದನ್ನ ತಮಗೆ ಮಾಹಿತಿ ಆಗಿರುತ್ತೆ ಸರ್. ಇದು ಒಂದು ರೂಪಾಯಿ ವಾಟ್ಸಪ್ಪಲ್ಲಿ ಕೊಡಬೇಕಂತೆ. ಇದು ಒಂದು ಶಿಥಿಲ ಆಗಿರುತ್ತೆ. ಇದಕ್ಕೆ ನೋಟ್ಸ್ ಕೊಡಬೇಕಂದ್ರೆ ತುಂಬ ದಿನ ಆಗುತ್ತೆ. ಮೊನ್ನೆ ಇದು ಕ್ಲಿಯರ್ ಆಗಿದೆ ಸರ್. ತುಂಬ ಈ ಫೋನ್ ಹತ್ರ ಇರ್ತಕ್ಕಂಥ ತುಂಬ ಅಟ್ಲಾಸು ಅರ ಪಕ್ಕ ಎಸ್ ಎಸ್ ಆರ್ ಟಿಪ್ಪಣಿ ಈ ಡಾಕ್ಯುಮೆಂಟ್ಸ್ ಇದೆ ಈ ಇದರಲ್ಲೆಲ್ಲ.
ಎಡ ಬಲ.
ಆ ಬೇಸಿಸ್ ಮೇಲೆ ಮತ್ತೆ ಆಕಾರ ಬಂದ್ರೆ ನೀವು ರೀ
ಅದನ್ನ ಪುನರ್ರಚನೆ ಮಾಡ್ಕೊಂತ ಸರ್.
ಟಿಪ್ಪಣಿ ತಗೊಳ್ಳಿ.
ಆಲ್ಮೋಸ್ಟ್ ಸೇಮ್ ಇರುತ್ತೆ ಸರ್, ಎಲ್ಲ ಕಾಲಮ್ಸ್ ಇರುತ್ತೆ ಸರ್.
ಅದೇ ಥರ ಅಷ್ಟೇ.
ಇದು ಚುನಾವಣೆ ಅಂತ ಕೊಟ್ಟಿದ್ದೆಲ್ಲ ಈ ತರ ಕಾರ್ಡ್ಗಳನ್ನೇ ನೀವು ಬಾಕ್ಸ್ಗಳು ಮಾಡಿಕೊಂಡು ನೀವು ಒಳಗಡೆ ಕಂಪ್ಯಾಕ್ಟಲ್ಲಿ ಇಡಿ. ಇದು ಇದು ಬಟ್ಟೆ ಸುತ್ತದನ್ನ ನಿಲ್ಲಿಸಿ ಅಂತ ನಾನು ಹೇಳಿದ್ದು. ಬೇರೆ ಕಡೆ ಅದೇ ಮಾಡ್ತಾ ಇದ್ದೀನಿ.
ಎಸ್.
ಇದು ಅದ್ರ ಬಗ್ಗೆ ನಿಮ್ಮ ಹತ್ರ ಮಾಹಿತಿ ಇರ್ಬೇಕಲ್ಲ.
ಆ ಥರ ಬಂದಿದೆ.
ಆಕಾರ ಬಂದಲ್ಲಿ ಇರುತ್ತೆ. ಆಕಾರ ಬಂದು ಈ ಸ್ಥಿತಿ ಇದೆಯಲ್ಲ, ಅವಾಗ ಏನ್ ಮಾಡ್ತೀವಿ ನೀವು?
ಅದೇ ಈ ಈ ಪುನರ್ರಚನೆ
ಈ ಬೇಸಿಸ್ ಮೇಲೆ why don't reconstruct, why are referring it missing file?
ಇದ್ರ ಮೇಲೆ ನಾವು
ಇದ್ರ ಮೇಲೆ.
ಈ ಬೇಸ್ಡ್ ಆನ್ that ನಿಮ್ಮ ಒರಿಜಿನಲ್ ಏನಿದೆಯೋ ಆ ಅದೇ ಆಧಾರದ ಮೇಲೆ you have to put up before the missing file committee.
Yes sir, ಇಲ್ಲಿರೋದನ್ನ documents ಇದು ಮಾಡ್ಬೋದು ಸರ್, ಬಟ್ ಇದೆ ಆ ತ್ರೀ ತ್ರೀ ಡಾಕ್ಯುಮೆಂಟ್.
ಅದನ್ನ ಮಾಡೋ ಅಗತ್ಯ ಇಲ್ಲ. See, you have to verify. ನಿಮ್ಮ ಹತ್ರ ಅಲ್ಲಿ ನಾಪತ್ತೆ ಆಗಿದೆ. ನಾಪತ್ತೆ ಆಗಿರೋದನ್ನ ಎಕ್ಸ್ಟೆಂಟು, ಸರ್ವೆ ನಂಬರು ಎಲ್ಲ ನಿಮಗೆ ಗೊತ್ತಾಗುತ್ತೆ. ಅಲ್ಲಿ ಇಲ್ಲ ನಿಮ್ಮ ಒರಿಜಿನಲ್ ಗ್ರಾಂಟೀಸ್ ನಿಮ್ಗೆ ಅಲ್ಲೇ ಸಿಗ್ಬೇಕು, ಇಲ್ಲಿ ಸಿಗೋಲ್ಲ. ಒಂದು ನಿಮಗೆ ಎಕ್ಸ್ಟೆಂಟ್ ಸಿಗುತ್ತೆ ಅಷ್ಟೇ, ಅಂಡ್ ಮ್ಯಾಪ್ ಸಿಗುತ್ತೆ ನಿಮಗೆ.
ಹೌದು ಸರ್.
ಎಷ್ಟೊತ್ತು ಬೇಕು ನೀವು ಕೆಲಸ ಮಾಡ್ಕೊಳ್ಳೋಕೆ? ಹನ್ನೆರಡುವರೆಗೆ ನೀನು ಬಂದೆ ಕೆಲಸ ಬಂದೆ, ನೆನ್ನೆ ಕೇಳಿದ್ರೆ ಹುಷಾರಿಲ್ಲ ಅಂತ ಹೇಳ್ತೀಯ. ಮನಸ್ಸು ಬಂದಾಗ ಬರೋದು, ಮನಸ್ಸು ಬಂದಾಗ ಹೋಗೋದು ನೀವೆಲ್ಲ. ರೇ ರಾಮಕೃಷ್ಣಯ್ಯ, ನೀವು ಅದನ್ನೇ ನಾನು ಹೇಳ್ತಾ ಇರೋದು.
ಸರ್ ಸರ್ ಹಾಂ sir,
If you don't monitor this people, ಹಂಗೆ ಮಾಡ್ತಾರೆ ಅವರು.
ಆಯ್ತು ಸರ್, ಮಾಡ್ತೀನಿ
ಏನ್ ಪ್ರಯೋಜನ? ಜನ ಅಲ್ಲಿ ಕಾಯ್ಕೊಂಡಿರೋದು, ನಾವು ಸರ್ಕಾರ ಬರ್ತಾರೆ ಅಂತ ದುಡ್ಡು ಕಟ್ಟಿದ್ದಾರೆ ಅವರು.
ಹಾಂ ಸರ್.
ಲೈಸೆನ್ಸ್ ಸರ್ಕಾರ ಫ್ರೀ ಮಾಡ್ತಾರೆ, ಸರ್ಕಾರಿ ಲೈಸೆನ್ಸ್ ದುಡ್ಡು ತಗೊಳ್ಳೋದಿಲ್ಲ ನೀವು.
ಇಲ್ಲ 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 ಸರ್.
ಮತ್ತೆ ಅವ್ರಿಗೆ ನೋಟಿಸ್ ಕೊಡೋದಿಲ್ಲ ಇನ್ ಟೈಮಲ್ಲಿ. ಜನ ನಿಮ್ಗೆ ಕಾಯ್ಬೇಕಲ್ಲ. ಅದನ್ನ ನಾನು ಹೇಳ್ತೇನೆ ನಿಮಗೆ, ಮಾನಿಟರ್ ಮಾಡಿ.
ಆಯ್ತು ಸರ್, ಮಾಡಿ ಆಯ್ತು ಸರ್.
ಯಾಕೆ ಅವ್ರು ದುಡ್ಡು ಕಟ್ಟಿದ್ದಾರೆ, ಇವ್ರಿಗೆ ಅಲರ್ಟ್ ಆಗಿದೆ, ಇವ್ರು ಹೋಗ್ಬೇಕು, ಇವರು ನೋಟಿಸ್ ಕೊಡ್ಬೇಕಲ್ಲ, ನೋಟಿಸ್ ಕೊಟ್ಟು ಅಲ್ಲಿಗೆ ಹೋಗ್ಬೇಕಲ್ಲ.
ಹೌದು ಸರ್.
ಇವ್ರು ಅಕ್ಸೆಪ್ಟೇ ಮಾಡ್ತಾ ಇಲ್ಲ ಮಧ್ಯಾಹ್ನವರೆಗೂ.
ನೋಟಿಸ್ ಇಲ್ಲ, ಯಾವ್ದು ಇಲ್ಲ.
ಆಯ್ತು ಸರ್, ಮಾಡಿ.
ಇದು ತಿರ್ಗಾಡ್ತಾ ಇದ್ದೀನಿ, ಇವಾಗ ಪ್ರೊಸೆಸ್ ಮಾಡ್ತಾನೆ ಅಲ್ಲ, ಏನು ಮಾಡಿದ್ರು ನೋಡಿ ಇಷ್ಟು
ಯಾವ ಯಾವ ಹೋಬಳಿದು?
ದೊಡ್ಡ ಎಲ್ಲ ಜೆರಾಕ್ಸ್ ಹಾಕಿದ್ದೀನಿ, ಆದ್ರೆ ಈ ಹೊತ್ತು ಹಾಕಿನಿ ಕಾಯ್ತಾ ಇದ್ದೀನಿ. ತಿಂಗಳಿಗೆ ತಿರುಗಿ ನಾಳೆ ಬಾ, ನಾಳಿದ್ದು ಬಾ, ಮೂರು ಗಂಟೆ ಬಾ, ರಾತ್ರಿ ಏಳು ಗಂಟೆ ಫೋನ್ ಮಾಡು, ಆರು ಗಂಟೆ ಫೋನ್ ಮಾಡು. ಇದೇ ತಾಲೂಕು ಆಫೀಸ ಏನು ಅನ್ನೋದು ಎಷ್ಟು ಜನ ಕಾತವ್ರು ನಿಮ್ಗೋಸ್ಕರ.
ನಾವು ನಲವತ್ತೈದು ಕಿಲೋಮೀಟರ್ ದೂರದಿಂದ ಬರ್ತೀವಿ ಸರ್.
ಸ್ವಲ್ಪ ಅರ್ಧ ಗಂಟೆ ನಮ್ಗೆ ಎಲ್ಲರಿಗೂ ವಿಸಿಟ್ ಇದು ಕೊಡಿ, ವಿಸಿಟ್ ಮಾಡೋದು ನೀವು ಮಾತಾಡಕ ಕೆಳಗಡೆ ಹೇಳ್ತೀನಿ ಕಷ್ಟ ಏನು ಅನ್ನೋದು ನಮ್ಮ ಕಷ್ಟಗಳು.
ಒಂದು ಕೆಲಸನೇ ಕರೆಕ್ಟಾಗಿ ಮಾಡಲ್ಲ ಸರ್ ಇಲ್ಲಿ ತಾಲೂಕು ಆಫೀಸಲ್ಲಿ. ಅದೇನ್ ಜನರು ಏನು ಸರ್ ಇವರು? ಹಾ.
ಏನ್ ನೋಡಿ ಸುಧೀಂದ್ರ, ಇದು ಸರ್ವೆಗೆ ಹಾಕೊಂಡಿದ್ದಾರೆ ಅವರು, ಸರ್ವೆಗೆ ಹಾಕಿದ್ದಾರೆ.
ಅಲರ್ಟ್ ಆಗಿದೆ ಸರ್. ಸಿಂಗಲ್ ಪಾಣಿ ಮಾಡಕ, ಜಂಟಿ ಪಾಣಿ ಸಿಂಗಲ್ ಪಾಣಿ ಮಾಡಕ ಯಾವಾಗ ಬೀಳು ಕರ್ದಂಗ ಬೀಳೊಂದು ಒಂದು ವರ್ಡ್ ಇರೋದಕ್ಕೋಸ್ಕರ ಸಿಗೋದಕ್ಕೋಸ್ಕರ ಒಂದು ಒಂದು ತಿಂಗಳಿಂದ ಓಡಾಡ್ತಾ ಇದ್ದೀನಿ, ಆಗಿಲ್ಲ.
ಒಂದ್ ನಿಮಿಷ. ಅದೇ ಬೀಳು ಬೀಳು ತೆಗಿಬೇಕು.
ಅಂಥವು ಡಿಲೇ
ನಮ್ಮ ಹತ್ರ ಇದೆ, ಇದೆ ನಮ್ಮ ಹತ್ರ ಕಳ್ಸಿದ್ದೀರಾ ನಮಗೆ? ನಮ್ ನಮಗೆ ಕಳ್ಸಿದ್ದೀರಾ?
ಆಯ್ತು ನೋಡ್ರಿ, ಅಟೆಂಡ್ ಮಾಡಿ ಇಮಿಡಿಯೇಟ್ ಆಗಿ
ನೋಡಿ ಸರ್, ಇಷ್ಟು ನಂಬರ್ ಎಲ್ಲ ಓಡಾಡ
ಅಂತ ಅಂಥವು ಡಿಲೇ ಆಗುತ್ತೆ ಸರ್.
ಅಟೆಂಡ್ ಮಾಡಿ. ಅಲ್ಲ, ಅವ್ರಿಗೆ ಹೇಳಿ ಏನಾಗಿದೆ ಅಂತ ಹೇಳಿದ್ರೆ ಅವ್ರು ಅರ್ಥ
ನಮ್ಮ ಹತ್ರ
ಡೈಲಿ ಸಾಯ್ತಾ ಇದ್ದೀನಿ
ಮಾಡ್ಕೋತಾರೆ.
ನಮ್ಮ ಹತ್ರ
ಇಲ್ಲಿ.
ಅವ್ರು ಬಂದು ಹೋಗೋದು ದಿನ ಯಾಕೆ ಬಂದು
ಬಂದಿದೆ,
ನಮ್ಮ ಹತ್ರ ಬಂದು ಮಾಡ್ತಾರೆ ಸರ್.
ಹೋಗೋದು? ಈಗ ಬನ್ನಿ, ಈಗ ಮುಗಿಸ್ಕೊಂಡು ತಹಶೀಲ್ದಾರ್ ಭೇಟಿ
ರೆಕಾರ್ಡ್ ರೂಮಲ್ಲಿ
ಹಾ ಬನ್ನಿ,
ಮಾಡಿ, ಮತ್ ಮತ್ತೆ ಓಡಾಡ್ಬೇಡಿ.
ಸರ್, ರೆಕಾರ್ಡ್ ರೂಮಲ್ಲಿ ಇಪ್ಪತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ಕೊಟ್ಟಿಲ್ಲ ಸರ್.
ಎಲ್ಲ ಬಾರ ಬಾರ ಮಾತಾಡೋಣ, ಸಮಸ್ಯೆಗಳೇನದಿ ತಾಲೂಕು ಆಫೀಸ್ ಹೇಳೋಣ.
ಪಾಣಿಗೆ ಇವಾಗ ಕೊಟ್ಟಿಲ್ಲ ಸರ್, ಕೊಟ್ಟಿಲ್ಲ ಸರ್.
ಪಾಣಿ ಕೊಡ್ಬೇಕು
ಹ್ಞೂ ಸರ್,
ಕಳ್ಸಿದ್ದೀರಾ ಅದು?
ಯಾಕೆ?
ರೆಕಾರ್ಡ್ ರೂಮಲ್ಲಿ ಕೊಡಲಿಲ್ಲ, ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಯಾವ್ದದು ಪಾಣಿ ಇಲ್ವಂತ?
ಆ ಚಂಪಲ್ ಸರ್ ಮೊದಲು ಕೊಟ್ಟಿದ್ದಾರೆ, ಇವಾಗ ಕೇಳಿದ್ರೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಯಾಕೆ ಪಾಣಿ ಕೊಡ್ತಾರಲ್ಲ? ಹಾ ನೋಡಿಯಪ್ಪ, ಇದು
ಇನ್ನು ಇದು ಕಾಪಿ ತಗೊಳಕ್ಕಾಗಿಲ್ಲ ಸರ್, ಎಂಟು ದಿನದಿಂದ
ಯಾವ್ದು ಕೊಟ್ಟಿಲ್ಲ?
ಸರ್, ಆಚೆ
ಕೊಡಿಸ್ತಾರೆ ಬನ್ನಿ ಈಗ. ವೆಯ್ಟ್ ಮಾಡಿ, ವೆಯ್ಟ್ ಮಾಡಿ.
ಎಂಟು ದಿವಸದಲ್ಲಿ ಕಾಪಿ ತಗೊಳಕ್ಕಾಗಿಲ್ಲ, ಟಿಪ್ಪಣಿ ಕಾಪಿ ಇಲ್ಲ.
ನಾನು ಮಾಡಿಸ್ಕೊಡ್ತೀನಿ ಬನ್ನಿ.
ನೋಡಿ ಸುಧೀಂದ್ರ, ನೋಡಿ ಇದು.
ಸರ್, ಇದು ಕೋರ್ಟಲ್ಲಿ ಆಗಿದೆ ಸರ್.
ನಾನು ಕೋಲಾರಕ್ಕೆ ಹೋಗ್ಬೇಕು ನಿಮ್ಮ ಹತ್ರ ಅನ್ಕೊಂಡಿದ್ದೀನಿ.
ಇದು ಇ ಸಿ ರಿಜಿಸ್ಟರ್ ಪಾಣಿ ಎಲ್ಲ ಐತೆ.
ಹ್ಮ್
ಇನ್ನೂರ ಇಪ್ಪತ್ತೆಂಟು ಸರ್ ನಾಲ್ಕು ಈ ಪಾಣಿ ಇಲ್ಲ ಸರ್. ಇದು ಆ, ಇದು ಆರ್ ಆರ್ ಟಿ ಇಲ್ಲ ಸರ್, ಇಲ್ವಂತೆ.
ನೋಡಿ, ಪಾಣಿ ಯಾಕಿಲ್ಲ? ಆರ್ ಟಿ ಸಿ ಕೊಡೋದ್ರಲ್ಲ ಅವ್ರು. ಆರ್ ಟಿ ಸಿ ಕೇಳ್ತಾರೆ, ಹಿಂದೆ ಕೊಟ್ಟಿದ್ದೀರಿ,
ರಿಜಿಸ್ಟರ್ ಪಾಣಿ ಐತೆ, ಇ ಸಿ ಐತೆ, ರಿಜಿಸ್ಟರ್ ಪತ್ರ ಐತೆ, ಪಾಣಿ ಇಲ್ಲ, ಪಾಣಿ ಇಲ್ಲ ಅಂತ ಸರ್.
ಇನ್ನು ಆರ್ ಟಿ ಸಿ ಹಾಕ್ಲಿಲ್ಲ ನೀವು? ಪಾಣಿಲಿ ಬಂದಿಲ್ವಾ ನಿಮ್ದು? ಇನ್ನೂ ಬಂದಿಲ್ವಾ?
ಬಂದೈತೆ, ಮೊದಲು ಬಂದೈತೆ, ಇವಾಗ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಪಾಣಿನೇ ಇಲ್ವಾ? ಹಾ,
ಅಲ್ಲ, ನೀವು ಪಾಣಿಸ್ ಕೇಳಿದ್ದೀರಲ್ಲ,
ಹ್ಞೂ ಸರ್, ಅದು ಇನ್ನೂರ ಇಪ್ಪತ್ತೆಂಟು
ಈಗ ಬನ್ನಿ ತಹಶೀಲ್ದಾರ್ ನೋಡಿ ಬನ್ನಿ.
ಅಲ್ಲಿ ಅಲ್ಲೇ ಅಲ್ಲೇ
ಸಬ್ ನಾಲ್ಕು.
ನಮ್ಮ ಪ್ರಾಬ್ಲಮ್ ಮುಗಿತು. ಕೋರ್ಟ್ ಕಳಿಸಿದ್ವಿ ಸರ್, ಕೋರ್ಟ್ ಕಳಿಸಿದ್ವಿ, ಕೋರ್ಟ್ ಕಳಿಸಿದ್ರೆ ಅವ್ರ ಆಕಾರದಲ್ಲಿ
ಮೂರುವರೆ ಏನೋ ಮೀಟಿಂಗ್ಗಳು ಇನ್ನೊಂದು ಇರ್ತಲ್ಲ, ಎಷ್ಟು ದಿವಸ ಬಂದು ನಾವು ವೆಯ್ಟ್ ಮಾಡಿ ಹೋಗೋದು ಹೇಳಿ? ಅಲ್ಲ, ಸ್ವಲ್ಪ ಕೋಪ ಮಾಡ್ಕೊಂಡು ಎಷ್ಟು ದಿವಸ ಬಂದಲ್ಲ ನಾವು.
ನಿಮ್ಗೆ ಯಾವಾಗ ಕಳ್ಸಿದ್ರಿ?
ತೊಂಬತ್ತು ನೈಂಟಿ ತ್ರೀ.
ಏನ್ ಅಲ್ಲ, ನೀವು ಕೊಟ್ಟ ಮೇಲೆ ನಿಮ್ಮ ಅಕ್ನಾಲಜ್ಮೆಂಟ್ ಕೊಡ್ತಾರೆ.
ನೀವು ನಿಜ ನಾನ
ಹೌದು ಸರ್, ಹೌದು ಸರ್, ಕೊಟ್ಟಿದ್ದಾರೆ
ಅಕ್ನಾಲಜ್ಮೆಂಟ್ ತಗೊಂಡ ಮೇಲೆ ವಾಪಸ್ ತರಬೇಕು.
ಒಂದೂವರೆ ತಿಂಗಳಿಂದ ಓಡಾಡ್ತಾ ಇದ್ದೀನಿ
ತೊಂಬತ್ಮೂರು ಹೀಗೆ ಹೇಳ್ತಾ ಇದ್ದೀರಾ
ಸರ್.
ನಿಮ್ಮ ಹತ್ರ.
ಇನ್ನೂ ಕೊಟ್ಟಿಲ್ಲ ಸರ್, ಇನ್ನೂ ಬಂದೇ ಇಲ್ಲ.
ನಾನೇನ ನೀವು ನಿಮಗೂ ಕೊಟ್ಟಿಲ್ಲ ಕೆಲಸಗಳು, ಅದು ನೀವು ಮೂರುವರೆ ಗಂಟೆ
ಅಲ್ಲ, ಇದು ಮನುಷ್ಯನ ಅರ್ಥ ಏನಪ್ಪ? ಇರೆಸ್ಪಾನ್ಸಿಬಿಲಿಟಿ.
ಸುಮಾರು ಸರಿ ಅಲ್ಲಿಗೆ ನಾವು ಮಾಹಿತಿ ಕೊಟ್ಟಿದ್ದೀವಿ ಸರ್, ಮಾಹಿತಿ ಕೊಟ್ಟಿದ್ದೀವಿ.
ಕಾಯ್ಬೇಕು.
ಅಲ್ಲ, ನಿಮ್ದೇನು ಆಕಾರ ಬಂದ ಪ್ರಕಾರ ಏನ್ ಬೇಕು? ಏನಾಗ್ಬೇಕು ನಿಮ್ಗೆ?
ನಮ್ಗೆ ಆಕಾರ ಬಂದು ಬೇಕು,
ಆಕಾರ ಬಂದು ಕಾಪಿ ಬೇಕು ನಿಮ್ಗೆ.
ಹಾಂ
ಕಾಪಿ ಬೇಕು.
ಈಗ ಅದನ್ನ ರಿಕನ್ಸ್ಟ್ರಕ್ಟ್ ಮಾಡಿ.
ಜೆರಾಕ್ಸ್ ಬೇಡ, ಒರಿಜಿನಲ್ ಒರಿಜಿನಲ್ ಕೇಳಿ ರಿಕಾರ್ಡ್ ರೂಮನ್ನ ಬಂದು ಇಲ್ಲ ಅಂತ ಹೇಳ್ತಾರೆ ಅವರು.
ಈಗ ನಿಮ್ಮ ಹತ್ರ ಫೈಲ್ ಇಲ್ಲ. ಫೈಲ್ ಇಲ್ದಾದ್ಮೇಲೆ ಇಂಥದ್ನ ಆದ್ಯತೆ ಮೇಲೆ ತಗೊಂಡು ಮರು ಸೃಷ್ಟಿ ಮಾಡೋಕ್ಕಾಗಲ್ವಾ?
ಆರ್ I ನೋಡಿ ವಾಪಸ್
ಮಾಡಿ,
ಬೇಸ್ಡ್ ಆನ್ ಅದರ್ ಡಾಕ್ಯುಮೆಂಟ್ಸ್
ಹಾಕೇನೆ, ವಾಪಸ್
ಹೌದು ಸರ್, ಮಾಡ್ತೀವಿ.
ಮಾಡಿ.
ನೋಡಿ ಇಲ್ಲಿ ಬರ್ತಾನೆ ಆರ್ I R I ವಾಪಸ್ ಬಾಬು ಹತ್ರ ಬಾಬು ತಿರುಗಿ
ಯಾವ ಊರು ಅಂದ್ರೆ? Huligurkote. ನೋಟ್ ಮಾಡ್ಕೊಳ್ಳಿ, ಏ ನೋಟ್ ಮಾಡ್ಕೊಳ್ಳಿ.
ಇದೆ ಸರ್, ಆಲ್ರೆಡಿ ಮಾಹಿತಿ
ಟ್ರಾನ್ಸ್ಫರ್ ಮಾಡೋಣ ಅಂತ ಹೇಳ್ತಾ ಅವನು.
ಮಾಡಿದ್ರೆ ಮಾಡಿಕೊಡಿ. ಎಷ್ಟು ದಿನ ಕೊಡ್ತೀರೋ ನೀವು?
ಒರಿಜಿನಲ್ ಇಸ್ಕೋದಿಲ್ಲ ಅಂತ ಹೇಳ್ತಾರೆ.
ಸೃಷ್ಟಿ ಮಾಡಿ ಕೊಡ್ಬೇಕಲ್ಲ ಅವ್ರಿಗೆ.
ಹೌದು ಸರ್, ಆಗುತ್ತೆ, ಒಂದು ಟೂ ಮಂತ್ಸ್ ತ್ರೀ
ಎಷ್ಟು ದಿನ ಬೇಕು ನಿಮ್ಗೆ?
ಟಪಾಲ್ ಹೋಗಿರೋದು
ಮಂತ್ಸ್ ಆಗುತ್ತೆ. ಅಂದರೆ ಇಡೀ ಊರು ಇಡೀ.
ಯಾಕೆ ಇದನ್ನ ಫಸ್ಟ್ ಪ್ರಯಾರಿ ಆಯ್ತು, ಅವ್ರ ಊರ್ದೇ ಮಾಡ್ಕೊಡ್ರಿ, ಪ್ರಯಾರಿಟೈಸ್ ಮಾಡ್ರಿ.
ಅವನು
ಅದನ್ನ ಫಸ್ಟ್ ಪ್ರಯಾರಿಟಿ ಮಾಡ್ಕೊಡಿ, ಆಮೇಲೆ ಇಡೀ ಊರ್ದೇ ನೀವು ಮಾಡ್ಕೊಡ್ರಿ.
ಸರಿ ಸರ್,
ನಿಮ್ಮ ಹೆಸರೇನು?
ಅಲ್ಲಿ ಏನಾದ್ರು ಆರ್ ಕೇಸು ಐಎಸ್ ಕಾಪಿ ಕೊಡು ಅಂದ್ರೆ ನಮ್ ಸೈನ್ ಕೊಡೋದಿಲ್ಲ.
ಅರ್ಜಿ ಕೊಟ್ಟಿದ್ದೀರಾ? ಯಾವಾಗ ಕೊಟ್ಟಿದ್ದೀರಿ?
ಬರೀ ಬರೀ ಇಲ್ಲಿ ಇವರು ಅಕ್ಸೆಪ್ಟ್ ಮಾಡ್ತಾವ್ರು ಇವರು.
ಹಾ, ಮಾಡ್ಕೊಡ್ತೀನಿ. ಅವ್ರಿಗೆ ಟೈಮ್ ಕೊಡ್ರಿ, ಅಟ್ಲೀಸ್ಟ್ ಒಂದು ತಿಂಗಳೊಳಗಾರ ಮಾಡಿಕೊಡ್ರಿ.
ಆಯ್ತು ಸರ್, ಸರಿ ಸರ್.
ಎತ್ಕೊಂಡ್ಬಂದು ಒರಿಜಿನಲ್ ತರಿಸ್ಬೇಕು.